ಸರ್, ನಿನ್ನೆ SIT Revanna ಅವ್ರನ್ನ ಅರೆಸ್ಟ್ ಬಂಧನ ಮಾಡಿದ್ದಾರೆ.
ಈಗ SIT Revanna ಅವ್ರನ್ನ ಈಗ ವಶಕ್ಕೆ ತಗೊಂಡಿದೆ.
ಇವತ್ತು ಮೋಸ್ಟ್ಲಿ ಮ್ಯಾಜಿಸ್ಟ್ರೇಟ್ ಮುಂದೆ ಪ್ರೊಡ್ಯೂಸ್ ಕಸ್ಟಡಿ ಕೇಳ್ಬೋದಾಗ್ತದೆ.
SITನವರು ಪ್ರತಿನಿತ್ಯ ಏನು ಮಾಡ್ತಾರೆ ಅಂಥೇಳಿ ನಾನು ಸ್ಪೋಕ್ಸ್ಮನ್ ರೀತಿಯಲ್ಲಿ ತಮಗೆ ಬ್ರೀಫಿಂಗ್ ಮಾಡೋಕ್ಕಾಗೋದಿಲ್ಲ. ಅದು SITನವರು ಅವ್ರ ಕೆಲಸ ಅವ್ರು ಮಾಡ್ತಾರೆ. ಈಗೇನು ಕಾನೂನಿನ ಪ್ರಕಾರ ಕಂಪ್ಲೇಂಟ್ಸ್ ಬಂದಿತ್ತು, ಅದಕ್ಕೆ ಆ್ಯಕ್ಟ್ ಮಾಡಿದ್ದಾರೆ, ಅರೆಸ್ಟ್ ಮಾಡಿದ್ದಾರೆ. ಅದನ್ನು ತಾವೇ ಹೇಳಿದಾಗೆ ಮ್ಯಾಜಿಸ್ಟ್ರೇಟ್ ಮುಂದೆ ಅವರು ಪ್ರೊಡ್ಯೂಸ್ ಮಾಡ್ತಾರೆ. ಆನಂತರ ಏನು ಮುಂದೆ ಏನು ಪ್ರೊಸೀಜರ್ ಆಗುತ್ತೆ ಅದನ್ನು ಮಾಡ್ತಾರೆ.
ಸರ್, ವಿಡಿಯೋ ಬಿಡುಗಡೆ ಮಾಡಿದ್ ಯಾರು, ಏನು ಎತ್ತ ಅಂತ ಏನಾದ್ರು ಮಾಹಿತಿ ಸಿಕ್ಕಿದೆ ಸರ್ SIT?
ಅದೆಲ್ಲ ಅವರು SITನವರು ಅವ್ರಿಗೇನು ಮ್ಯಾಂಡೇಟ್ ಕೊಟ್ಟಿದ್ದೇವೆ ಸರ್ಕಾರದ ವತಿಯಿಂದ, ಅದನ್ನು ಎಲ್ಲವನ್ನು ಕೂಡ ಅವರು ಇದಕ್ಕೆ ಸಂಬಂಧಪಟ್ಟಂಥ ಎಲ್ಲವನ್ನು ಕೂಡ ಪರಿಶೀಲನೆ ಮಾಡಬೇಕಾಗ್ತದೆ, ತನಿಖೆ ಮಾಡಬೇಕಾಗುತ್ತೆ.
ಸರ್, ಕಾರ್ತಿಕ್ ಮೇಲೆ ಗಂಭೀರವಾದ ಆರೋಪ ಇರುತ್ತೆ ಸರ್, ಮಾಜಿ ರೇವಣ್ಣ. ಆ ವ್ಯಕ್ತಿ ಎಲ್ಲಿದ್ದಾನೆ ಸರ್? 4 ದಿನ ಆಯಿತು, 5 ದಿನ ಆಯಿತು, ಇದುವರೆಗೂ ಕೂಡ ಎಲ್ಲಿದ್ದಾನೆ, ಏನಿದೆ, ಯಾರ ಜೊತೆ ಇದ್ದಾನೆ ಅನ್ನೋದು ಮಾಹಿತಿ ಸಿಗ್ತಾ ಇಲ್ಲ. ಒಂದ್ ಕಡೆ ಕುಮಾರಸ್ವಾಮಿ ಅವ್ರು ಹೇಳ್ತಾರೆ DK ಕಸ್ಟಡಿಯಲ್ಲಿದ್ದಾರೆ ಅವರು.
SITನವರಿಗೆ ಗೊತ್ತಿರುತ್ತೆ, ನಮ್ಗೆ ಗೊತ್ತಿರಲ್ಲ, SITನವ್ರಿಗೆ ಅಷ್ಟೇ ಗೊತ್ತಿರುತ್ತೆ.
ಸರ್, ನಿನ್ನೆ
ಸರ್, ಇನ್ನು ಪ್ರಜ್ವಲ್ ರೇವಣ್ಣ ವಿಚಾರ ಸರ್, ಅವ್ರನ್ನ ಕರೆತರೋ ವಿಚಾರ ಹೇಗೆ ನಡೀತಾ ಇದೆ ಸರ್, ಅದ್ರ
ಪುಟ್ಟರಾಜ್ ಒಂದು ಮಾತು ಹೇಳಿ.
ಅಲ್ಲ, ಅವ್ರು ಈಗಾಗಲೇ ಬ್ಲೂ ಕಾರ್ನರ್ ನೋಟಿಸ್ ಇಶ್ಯೂ ಮಾಡಿದ್ದಾರೆ.
ಪ್ರಕ್ರಿಯೆಗಳು? ಹಾಂ ಸರ್.
ಇಂಟರ್ಪೋಲ್ನವ್ರಿಗೆ ತಿಳಿಸಿ ಅವರು ಎಲ್ಲ ದೇಶಗಳಿಗೂ ಕೂಡ ಕಮ್ಯುನಿಕೇಟ್ ಮಾಡ್ತಾರೆ, ಅವ್ರನ್ನ ಲೊಕೇಟ್ ಮಾಡ್ತಾರೆ. ಬ್ಲೂ ಕಾರ್ನರ್ ಅಂದರೆ ಎಲ್ಲಿದ್ದಾರೆ ಅಂತ ಹೇಳಿ ಲೊಕೇಟ್ ಮಾಡ್ತಕ್ಕಂಥದ್ದನ್ನು ಅದನ್ನು ಮಾಡ್ತಾರೆ.
ಪತ್ತೆ.
ಅದಾದಮೇಲೆ ಪ್ರೊಸೀಜರಲ್ಲಿ ಏನು ಮಾಡಬೇಕು, ಯಾವ ರೀತಿ ಅವರನ್ನು ಸೆಕ್ಯೂರ್ ಮಾಡಬೇಕು, ಇಲ್ಲಿ ಕರ್ಕೊಂಡು ಬರಬೇಕು ಅನ್ನೋದ್ರ ಬಗ್ಗೆ SITನವರು ತೀರ್ಮಾನ ಮಾಡ್ತಾರೆ. ಅದಕ್ಕೆ ಏನು ಸಹಕಾರ ಬೇಕು ಸರ್ಕಾರ ಕೊಡಬೇಕು.